ನಮಗೂ ಪುಣ್ಯ
ಇಲ್ಲ ಇಲ್ಲ ಮಾಡಂಗಿಲ್ಲ, ನೀವು ಮಾಡಿ ಹೋದ್ರೆ ನಾವು ಮಾಡ್ತೇವೆ.
ಈಗ ಹಿಂಗ್ ಹಿಡಿದ್ರೆ ನಾವು ಊಟ ಮಾಡು, ನಾ ಬಂದ್ ಊಟ
ವರ್ಷ ಕೂಡ ಮಾಡೋಣ ಬರ್ರಿ.
ಆರಾಮ. ಏನು ನೀವು ನಿಮಗ್ ಏನಾರ ಆಕತಿ, ನಮಗ್ ಏನಾರ ಆಗ್ಬಾರ್ದು.
ಹಂಗ ಹೇಳಾತಿಲ್ಲ ನಾವು. ಎರಡು ವರ್ಷ ಇದನ್ನ ತಿನ್ನಾಕ್ತಿವಲ್ರಿ, ಎರಡು ವರ್ಷ ಇದನ್ನ ತಿನ್ನಾಕ್ತಿವ್ರಿ.
ಇಲ್ಲ, ನಾವು ಇಂತ ತಿಂದ ನಾವು ಏನ್ ದೊಡ್ಡ ಇದ್ರಾಗ ಹುಟ್ಟಿ ಬಂದೇ ಇಲ್ಲ.
ನಾವು ರೀ ಅದೇ ಮೇಡಮ್, ಎರಡು ವರ್ಷ ಏನು ಕೇಳಿಲ್ರಿ ಮೇಡಮ್. ನಾವು ಎರಡು ವರ್ಷ ನಮ್ಗೆ ಇದ ಬೇಕಂತ ನಾವು ಏನು ಕೇಳಿಲ್ರಿ.
ನಿಮ್ದು ಊಟ ಮಾಡೋಲ್ಲ.
ಅಂದ್ರೆ ಮೇಡಮ್ ನಮ್ ಕೇಳೋದ್ ತಪ್ಪನ್ರಿ ಇದು? ನಮ್ ಕೇಳೋದ್ ತಪ್ಪ್ರಿ.
ಬರ್ತಾರಂತ.
ಅದನ್ನ ಯಾಕೆ ಅಷ್ಟು ಇದನ್ನ ಮಾಡೋದು? ನೀವು ವಾರ್ಡನ್ ಇಷ್ಟ್ ದಿನ ಯಾಕೆ ಕುಂದ್ರಿಸ್ಲಿಲ್ಲ ನೀವು ಇಲ್ಲಿ?
ಯಾರು? ನನ್ನ ಹೆಂಡತಿ ನನ್ನ ಮಕ್ಳು ನನ್ ಕೈ ಕಾಯ್ತಿರ್ತಾರೆ, ನಾವು ನಿಮ್ ಜೋಡಿ ಮಾಡಂಗಿಲ್ಲ ಅಂತ
ಬರ್ತೀರಿ ಅಂತ ಬಂದಿಲ್ಲ ನಾ ಟೈಮ್ ಇಲ್ಲಪ್ಪ ಬರ್ತೇನೆ, ಆದ್ರೂ ನಾ ಬರಾಕತ್ತೇನೆ ಅಂತ ಹೇಳಿ ಬಂದಿಲ್ಲ.
ಹಾನ್ರಿ.
ನೀವು ಸಂಬಂಧ
ಬಂದಿದ್ದೀರಿ, ಅದು ಓಕೆ. ನೀವು ಇನ್ನೊಂದು ಈ ಸ್ಥಳಕ್ಕೆ ಬಂದಿರಿ, ಪರಿಶೀಲನೆ ಮಾಡಿದ್ರೆ ನಿಮ್ಮ ಮೇಲಾಧಿಕಾರಿ ಇನ್ನೊಂದು ಗಮನ ತರಬೇಕು. ಅವ್ರು ನೀವು ಕೂಡಲೇ ಅಮಾನತು ಮಾಡ್ಬೇಕಂತ ನಿಮ್ಮ ಮೇಲಾಧಿಕಾರಿ ಗಮನಕ್ಕೆ ತೊಗೊಂಬರ್ರಿ. ಬೇರೆ ಯಾವ ಹಾಸ್ಟೆಲ್ಗೆ ಅವ್ರನ್ನ ನೀವು ಅಪಾಯಿಂಟ್ ಮಾಡೋ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಮತ್ತು ಅದು ಅಲ್ಲಿ ಅಲ್ಲಿ ಕೂಡ ಇದೆ. ಇದು ನಾಲ್ಕನೇ ಹಾಸ್ಟೆಲ್ ನಾನು ನೋಡ್ತಿರಂಗೆ, ಇದು ನಾಲ್ಕನೇ ಹಾಸ್ಟೆಲ್ ಇದು ಈ ತರ ಆಗ್ತಿರೋದು.
ಅವ್ರಿಗೆ ನಾಲ್ಕನೇ ಹಾಸ್ಟೆಲ್.
ಅವ್ರಿಗೆ ನಾಲ್ಕನೇ ಹಾಸ್ಟೆಲ್ ಮೇಡಮ್. ನಾ ಹೇಳ್ತಾ ಲಾಸ್ಟ್ ಟೈಮ್ ನಾ ಹೇಳ್ತೀನಿ
ಗೊತ್ತಾಯ್ತು ಇವತ್ತಿನ ದಿನ ಊಟ ಮಾಡಿ.
ಗದ್ದಲ ಮಾಡಿದ್ರೆ ಏನು ಸಮಸ್ಯೆ ಇಲ್ಲ.
ನೀವು ನಿಮ್ಮ ಮೇಲಾಧಿಕಾರಿ ಇದನ್ನ ಗಮನಕ್ಕೆ ತರಬೇಕು.
ಊಟ ಮಾಡಿಸ್ರಿ, ಹಾಸ್ಟೆಲ್ ಬಂದಿರಿ, ಊಟ ಮಾಡಿದ್ರಲ್ಲ ನಾವು ಖುಷಿಯಿಂದ. ಮೇಡಮ್, ಮೇಡಮ್, ನೀವು ಊಟ
ನಾವ್ ಒಂದ ಮಾತು ಹೇಳಾಕತ್ತೀವ್ರಿ. ಇಲ್ಲ.
ನೀವು ನಮ್ಮ ತಾಯಿ ಊಟ ಮಾಡಿದ್ಲೆ ಮೇಡಮ್ ಊಟ ಮಾಡ್ಸಕ ನಾವ್ ಮಾಡಂಗಿಲ್ಲ. ನೀರು ಕುಡಿತಾ ಇದ್ದಾರೆ.
ಏನಾಕತಿ?
ಮೇಡಮ್.
ವಾರ್ಡನ್ ಹಿಂಗ್ ಮಾಡೋದು ನನಗ ಒಂದ್ ಇಟ್ ಯಾರು ಆಫೀಸಿಗೆ ಬಂದ ನೀವು ಅದು ಒಂದ್
ಮೇಡಮ್ ನಮಗ ಅದು ಇದೇ ಇಲ್ಲ ಇಲ್ಲಲ್ರಿ. ಅಲ್ಲ, ನೀವು ಬರ್ಬೇಕಲ್ರಿ, ಅಧಿಕಾರಿಗಳ ಹಾಸ್ಟೆಲ್ ಬರ್ಬೇಕಾಗಿತ್ರಿ.
ಮೇಡಮ್, ನೀವು ಬಂದ್ರೆ ನಾವು ಹೇಳ್ತೀವಿ, ಹಿಂದೆ ಹಿಂದೆ ಯಾರಾಗಿದ್ದಾರೆ ಒಳ್ಳೇದಾಗ್ಲಿ ಕೆಟ್ಟದಾಗ್ಲಿ.
ನಮ್ ಜೋಡಿ ಕುಂತ ಊಟ ಮಾಡ್ತೀರಿ ಅವ್ರು ಕರ್ಕೊಂಡು.
ಏನ್ ಜಿ ಪಿ ಎಸ್ ಫೋಟೋ ಇದ್ರೆ ಹೆಸರಿಗೆ
ಇಲ್ಲ, ಒಂದು ಕಂಪ್ಯೂಟರ್ ಐತೆ, ಕಂಪ್ಯೂಟರ್ ನೋಡ್ರಿ, ಏನ್ ಕಂಪ್ಯೂಟರ್ ಇಲ್ಲ.
ನೀವು ಸಿಬ್ಬಂದಿಗಳಿಗೆ ಬಯೋಮೆಟ್ರಿಕ್ ಬಯೋಮೆಟ್ರಿಕ್
ಫೋರ್ಸ್ ಮಾಡ್ಬೇಡ.
ಫೋರ್ಸ್ ಮಾಡಿದ್ರೆ ಪ್ರತಿ ಈಗ ಎರಡು ವರ್ಷ ಇದೇ
ಒಂದ್ ಹನಿ ನೀರು ಕುಡಿಲಿಲ್ಲ ನೀವು.
ಎರಡು ಎರಡು ವರ್ಷ ಇದೇ ಚಪಾತಿ ಅಲ್ಲ, ಎರಡು ವರ್ಷ ತಿಂದು ಬದುಕಾಗ್ತೀವಿ ನಾವು.
ಒಂದ್ ನೀರು ಕುಡಿಲಿಲ್ಲ.
ಸರ್, ಇದ ಈ ಚಪಾತಿ ತಿನ್ನಕ್ ನಾವ್ ಹೆಂಗ್ ಎರಡು ವರ್ಷ ತಿಂದೀವ್ರಿ ಇದನ್ನ?
ಅವ್ರಿಗೆ ಸುಧಾರಣೆ ಮಾಡೋಣ ಅಂತ ಹೇಳಾಕತ್ತೀನಿ.
ಅಲ್ರಿ, ಮತ್ತ್ ಇವತ್ ಏನ್ ತಿನ್ನುದ್ರಿ? ಇವತ್ ಏನ್ ತಿನ್ನುದ್ರಿ?
ನೋಡೋಣ, ಅವ್ರು ವಾರ್ಡನ್
ಅಲ್ರಿ, ಮತ್ತ್ ಇವತ್ ಊಟದ ಏನ್ ವ್ಯವಸ್ಥೆ ರೀ ನಮಗ?
ಕೊಟ್ರೆ ನೀರು ಕುಡಿದ್ರೆ
ಸರ್, ಎರಡು ವರ್ಷ ಇದನ್ನ ಮಾಡೇವ್ರಿ ನಾವು. ಎರಡು ವರ್ಷ ಇದ ಚಪಾತಿ ತಿಂದೇವ್ರಿ.
ವಾರ್ಡನ್ ಆದವ್ರು ಏನೋ ಫಸ್ಟ್ ಊಟ ಮಾಡಿ ಉಂಡ ಮೇಲೆ ಅದ್ರ ಮೇಲೆ ಸರಿ ಇದ್ರು.
ಈ ಮಾತಿಗೆ ಏನಂತಾರೆ, ನನಗೂ ಹೆಂಡತಿದ್ದಾರು, ನನಗೂ ಮಕ್ಕಳಿದಾರ, ನಾವ್ಯಾಕೆ ನಿಮ್ ಜೋಡಿ ಮಾಡ್
ಇಲ್ಲಿ ಬರ್ರಿ, ಹೇಳ್ತೇನೆ ಬರ್ರಿ. ಆಮೇಲೆ ಬೇರೆ.
ಬೇರೆ ಬೇರೆ ಬರ್ರಿ ಮಾತಾಡ್ತಾರೆ. ಬರ್ರಿ.
ಸರ್, ಚೀಲ ನುಸಿದ್ರೆ ಹೆಂಗ್ ಹೊರ ಬರತ್ತೆ ನೋಡ್ರಿ.
ಅದ್ರಾಗ ನುಸಿ ನೋಡ್ರಿ ಮೇಡಮ್.
ಬರ್ರಿ ಬರ್ರಿ ಗಪ್ ಬರ್ರಿ, ಆಮೇಲೆ ಉಳಿದು.
ಇಲ್ಲಿ ಮ್ಯಾಲ ಚೀಲ ಗೋಡೆ ಎಲ್ಲ ಬರ್ತಾವ ನೋಡ್ರಿ. ಅದಾದ ನುಸಿನ ಹಿಟ್ಟೊಳಗೆ ಬರ್ತಾವ್ರಿ.
ಅವೆಲ್ಲ ಹೊಳ ತಿಂದವ್ರಿ ಗೋಧಿ.
ಇನ್ನು ಒಳಗಿನ ಪರಿಸ್ಥಿತಿ ತೋರಿಸ್ತೀವಿ ಬರ್ರಿ. ಮೇಡಮ್, ಚಪಾತಿ ನೋಡ್ರಿ ಫಸ್ಟ್. ಅದು ಅದು ಇದು ಚಪಾತಿ.
ಇದು ಎಣ್ಣೆ.
ಅದು ಎಣ್ಣೆ ನೋಡ್ರಿ ಮೇಡಮ್.
ಇದು ಎಣ್ಣೆ ನೋಡ್ರಿ. ಇದನ್ನ ಚಪಾತಿ.
ಅದು ಚಪಾತಿ ಬಿಸು ಎಣ್ಣೆ ರೀ.
ಚಪಾತಿ ಬಿಸಿ ಎಣ್ಣೆ ನೋಡ್ರಿ. ಇದು ಬಡ್ಡ್ಯಾಗೆಲ್ಲ.
ಇದು ಹಂಚೊಳಗೆ ಚಪಾತಿ ಬೇಯಿಸ್ತಾರೆ ಅದು ನೋಡ್ರಿ. ಇದು ಜಿಗಿ ನೋಡ್ರಿ.
ನೀರು ಬಳಸುವಂತ ನೀರು ಮೇಡಮ್, ವಾಶ್ರೂಮ್ ಬಳಸೋದು.
ಅದು ವಾಸನೆ ಬಳಸುವಂತ ನೀರು ಅದನ್ನ ಅಡಿಗೆ ಹಾಕ್ತಾರೆ.
ಅಡಿಗೆ ಇಲ್ಲಿ ನೀರು ಹಾಕ್ತಾರೆ ಮೇಡಮ್. ಚಾವೆ ಐತಲ್ರಿ.
ಸರ್, ಒಂದ್ ಸ್ವಲ್ಪ ಚವಿ ಸ್ಟಾರ್ಟ್ ಮಾಡಿ.
ಸರ್, ಅದನ್ನ ನಿಮ್ ಹಿಂದೆ ಒಂದು ವಿಡಿಯೋ ನೋಡ್ರಿ, ಅದು ಹೆಂಗೈತೆ ನೋಡ್ರಿ ಅಲ್ಲಿ ಹಿಂದೆ.
ಇದೆಲ್ಲ ನೋಡ್ರಿ.
ಅದು ನೋಡ್ರಿ ಅದು.
ಸರ್, ಇದು ಪ್ಯಾನ್ ಎಲ್ಲ ನೋಡ್ರಿ.
ಚಿಕನ್ ಚಿಕನ್ ವೆಜ್ ಹೆಂಗ್ ಊಟ ಅಲ್ಲಿ ನೋಡಿ, ಅಲ್ಲ ಇಲ್ಲ ಇಲ್ಲ, ಫುಲ್ ನೋಡ್ತಾರೆ. ಏನಿಲ್ಲ, ನೀರ್ ಅಷ್ಟೇ ಐತೆ ನೋಡ್ರಿ ಅದು.
ಹೆಂಗ
ಪ್ರತಿದಿನ ಪ್ರತಿದಿನ ಹಿಂಗ ರೀ ಮತ್ತೆ.
ಊಟ ಮಾಡಿ ಹೋಗ್ಬಿಡ್ರಿ ಮೇಡಮ್, ನಮ್ ಜೊತೆ ಭಾಳ ಖುಷಿ ಆಕೈತೆ ನಾವು. ಅಂದ್ರೆ ಪರಿಸ್ಥಿತಿ ಏನದು ಒಬ್ಬರದು ಗೊತ್ತಾಗ್ಬಿಡ್ತೈತಿ.
ಮೇಡಮ್, ಅವ್ ಅದಾವ್ರಿ, ಅವ್ ಏನ್ ಅದಾವ್ ನೋಡ್ರಿ ಮೇಡಮ್, ಅವ್ರು ತೋರ್ಸನ್ರಿ.
ಏನೋ ಹಿಂತ್ಕೊಂಡು.
ಬಂಗಿ ಸರ್ ಇದ್ದಾಗ
ಇಲ್ಲ, ನಾ ಈ ಸಲ ಸ್ಪೋರ್ಟ್ಸ್
ಯಾವುದೇ ರೀತಿ ಕಿಟ್ ಬಂದಿಲ್ಲ ಮೇಡಮ್, ಯಾವುದೇ ರೀತಿ ಕಿಟ್ ಬಂದಿಲ್ಲ. ನಮ್ದು ಇನ್ನೊಂದ್ ದೀಡ್ ತಿಂಗಳಾದ್ರೆ ನಮ್ ಕಾಲೇಜ್ ಮುಗೀತು. ನಾ ಇಲ್ಲಿ ಮಟ್ಟ ಇರುವಂತ ಕಿಟ್ಗಳನ್ನ ಏನ್ ಮಾಡ್ತಾರೆ?
ಅಂತೂ ಬಂದಿಲ್ರಿ. ಈಗ ಗೌರ್ಮೆಂಟ್ ದಿಂತ್ರ ಕಿಟ್ ಬಂದಿಲ್ಲ.
ಏನ್ ಹೇಳ್ತಾರೆ ಲಾಸ್ಟಾಗೆ? ಇಲ್ಲ, ಇದನ್ನ ಇದನ್ನ ನಾವೇ ನಮ್ಮನಿಂದ ನಡೆಸ್ತೀವಿ ಅನ್ನೋ ರೀತಿ ವಾರ್ಡನ್ ಸರ್ ಹೇಳ್ತಾರೆ. ಇಲ್ಲ, ನಾನೇ ಇದಕ್ಕೆ ರೊಕ್ಕ ಹಾಕಿ ತೊಗೊಂಬಂದಿರ್ತೇನೆ, ಇದಕ್ಕೆ ನಾ ತೊಗೊಂಬಂದ್ ಕೆಲಸ ನಾನು ನಡಸಾಕತ್ತೇನೆ, ಇಲ್ಲ ಅಂದ್ರೆ ಏನಾಗಲ್ಲ, ಅನುದಾನ ಬರಲ್ಲ ಅಂದ್ರೆ ಮೇಡಮ್. ಇದಕ್ಕೆ ಇದು ಸಚಿವರು ಯಾರು ಇದಕ್ಕೆ ಬಿ ಸಿ ಡಬ್ಲ್ಯೂ ಅನುದಾನ ಕೊಟ್ಟಿಲ್ಲ, ಈ ರೀತಿ ಹೇಳ್ತಾರೆ ಮೇಡಮ್. ನಾವ್ ಏನು ಮಾಡೋದು? ಇಲ್ಲ ಅಂದ್ರೆ ಲಾಸ್ಟ್ನಾಗ ನಮ್ಗೆ ಆಗಲ್ಲ ಅಂತಂದ್ರೆ ವಾ- ನಮ್ಗೂ ಹುಡುಗರಿಗಿಲ್ಲ ಅವಶ್ಯವಾಗಿ ಏನಪ್ಪ ಅಂತಂದ್ರೆ ಯಾರು ಒಬ್ಬರು ವಿದ್ಯಾರ್ಥಿ ಒಬ್ರು ಏನೋ ತಪ್ಪು ಮಾಡಿದ್ರು ಅವ್ನು ಹೇಳ್ಬೇಕು, ಆ ರೀತಿ ಮಾತಾಡಬಾರ್ದು ಅಂತಂದ್ರೆ ಅಧಿಕಾರಿಗಳಾದವ್ರೆ ಒಳ್ಳೆ ವಾಪಸ್ ಅವ್ರಿಗೆ ಪ್ರತಿಯೊತ್ತರ ಸಿಟ್ಟು ಎಷ್ಟೋ ಕೋಪ ಇದ್ರು ಅಧಿಕಾರಿಗಳು ತಡ್ಕೋಬೇಕ್ರಿ. ಹಿಂಗೆ ಮಾತಾಡ್ಬೇಡಪ್ಪ ಅಂತಂದ್ರೆ ಇವಾಗ ಅವನು ಓದಂಥ ಪ್ಯಾನ್ ರೀ, ಪ್ಯಾನ್ ಬಂದಾಗೈತೆ ಅಂತಂದಾಗ ವಾಪಸ್ ಅವನು ಸಹಜ, ಅವನು ಯುವಕ ಆಗಿರ್ತಾನ, ಅವ್ನು ಹೇಳ್ತಾನ ಬಂದ್ ಕೆಲಸ ಅದಕ್ಕಿಂತ ಮುಂಚೆ ಇಲ್ಲ ಅಡುಗೆ ಸಿಬ್ಬಂದಿ ಬಂದ್ ಕೆಲಸ ಅವ್ರು ಪದೇ ಪದೇ ಮೂರಿಂದ ನಾಲ್ಕು ಸತಿ ಹೇಳಿದ್ರು ಅದನ್ನ ಕೇರ್ ಮಾಡಿಲ್ಲ ಅವರು. ಅಡುಗೆ ಸಿಬ್ಬಂದಿ ಅವ್ರು ಏನಪ್ಪ ಅಂತಂದ್ರೆ ಮುಂದ್ಗಡೆ ಹೇಳಿಲ್ಲ, ವಾರ್ಡನ್ ಸರ್ಗೆ ಇಲ್ಲ, ಅವ್ರು ಹೇಳಿಲ್ಲ. ಹೇಳಿದಕ್ಕೆ ಒಮ್ಮೊಮ್ಮೆ ಇವ್ರಿಗೆ ಏನು ಹೇಳ್ತಾರೆ ಆದ್ರೆ ಮೇಡಮ್, ಇಲ್ಲಿರೋ ಸಮಸ್ಯೆಗಳನ್ನ ನೀವು ಖುದ್ದಾಗಿ ಅಡ್ಡಾಡ್ಕೊಂಡು ಕೆಲಸ ನೀವು ನೋಡ್ಕೊಂಡ್ ಬಂದ್ರು ನನಗೆ ಅಡ್ಡಿಲ್ಲ. ಇಲ್ಲಿರುವಂಥ ಸಮಸ್ಯೆಗಳನ್ನು ಅವ್ರು ಕೊಟ್ಟಂತ ಲೆಟರ್ಗಳನ್ನು ಇದಕ್ಕೆ ಏನು ಕೊಟ್ಟಾರಲ್ಲ ಅವನು ಎಲ್ಲವನ್ನು ಪರಿಶೀಲನೆ ಮಾಡ್ರಿ ಮೇಡಮ್.
ಮೇಡಮ್, ಇನ್ನೊಂದ್ರಿ, ಬೆಳಗಾವಿದಾಗ ಬಹಳಷ್ಟು
ಇಷ್ಟೆಲ್ಲ ಆದ್ರೂ ಕೂಡ ರೆಸ್ಪಾನ್ಸಿಬಲ್
ಮಾತಾಡ್ಲಾಕ್ರಿ, ಹಿಂಗ್ಯಾಕ್ ಮಾಡತ್ತೀರಿ? ಮಾತಾಡ್ರಲೇ.
ಅಲ್ಲಿ ಬಂದಾಗ ನೀವು ಅವ್ರ ಮುಂದೆ ಮಾತಾಡಬೇರೆ, ಅವ್ರ ಮುಂದೆ ಮಾತಾಡಬೇರೆ. ಇಲ್ಲಿ ಸಲ ನೀವು ಒಂದು ಮಾತಾಡತ್ತಿಲ್ಲ ಅನ್ನಂದ್ರೆ ಇಲ್ಲಿ ಊರವ್ರಿಗೆ ಸಮಸ್ಯೆ ರೀ, ಹುಡುಗರಿಗೆ ಸಮಸ್ಯೆ. ಅಲ್ಲಿ ಮೇಡಮ್ ಮುಂದೆ ನಿಮ್ಗೆ ಏನ್ ಬೇಕಾದ್ರೆ ಹೇಳಬೇರೆ, ಮಾತಾಡಬೇರೆ. ಯಾಕೆ ಬರ್ತಾರೆ?
ಇಲ್ಲ, ಸ್ಪಂದನೆ ಇಲ್ಲ ಸಾಹೇಬ್ರ, ಹೆಂಗ್ರಿ ಹಿಂಗಾದ್ರ?
ಬಿಲ್ಡಿಂಗ್ ಮಾಲಕರು ಬಂದು ಸ್ಟೂಡೆಂಟ್ ಅವರಿಗೆ ಧಮಕಿ ಕೊಡ್ತಾರೆ. ತಾವು ಮತ್ತೆ ಅಧಿಕಾರಿ ಒಳಗಡೆ ಕೂತಿದ್ದೀರಿ, ತಮ್ಮ ಸಂಬಂಧ ಇಲ್ಲ ಏನ್ರಿ?
ಮಾತಾಡ್ರಿ ಸರ್.
ಅವಾಚ್ಯ
ಸಂಬಳ ತಗೋತೀರಲ್ರಿ ಸರ್ಕಾರದಿಂದ?
ಅವಾಚ್ಯ ಶಬ್ದಗಳಿಂದ ಸ್ಟೂಡೆಂಟ್ ನಿಂದನೆ ಮಾಡಿದ್ದೀರಿ. ಈ ರೈಟ್ಸ್ ಇದ್ದಾರೆ ಸಾಹೇಬ್ರ ನಿಮಗೆ?
ಅಲ್ರಿ ಸರ, ಮಾಧ್ಯಮದವ್ರಿಗೆ ಪ್ರಶ್ನೆ ಮಾಡತ್ತೇವ್ ನಾವು. ನೀವೊಬ್ರ ಸರ್ಕಾರಿ ಅಧಿಕಾರಿಯಾಗಿ ಶಾಂತಿ ಇದು ಮಾಡಿದ್ರೆ ಹೆಂಗ್ರಿ ಸರ್? ಏನ್ರಿ ಇದು? ಮಾತಾಡಲ್ರಿ?
ವಿದ್ಯಾರ್ಥಿ ವಿರೋಧಿ ಅಧಿಕಾರಿಗೆ ಹೇಳಿ ಧಿಕ್ಕಾರ,
ಬರೋಬರ್ ಪ್ಲೀಸ್.
ವಿದ್ಯಾರ್ಥಿ ವಿರೋಧಿ ಅಧಿಕಾರಿಗೆ ಹೇಳಿ ಧಿಕ್ಕಾರ, ಮೌನ ಮುರಿದು ಮಾತನಾಡಿ ಅಧಿಕಾರಿಗಳೇ.
ಧಿಕ್ಕಾರ ಧಿಕ್ಕಾರ.
ವಿದ್ಯಾರ್ಥಿಗಳ ವಿರೋಧಿ ಆಗಿರಿ ನೀವೆಲ್ಲರೂ.
ಮಾತಾಡ್ರಿ ಸರ್, ಹೇಳ್ರಿ ಏನಾಗೈತಿ ಅಲ್ಲ ಸಮಸ್ಯೆ ಹೇಳ್ರಿ, ಏನ್ರಿ ಅದು? ಏನ್ರಿ?
ಮೇಲಾಧಿಕಾರಿ ಗಮನಕ್ಕೆ ಇವೆಲ್ಲ ತೊಗೊಂಡ್ಬಂದಿದ್ರಿ ನೀವು? ಏನಂತ ನಿಮ್ಗೆ ಪ್ರತಿಕ್ರಿಯೆ ಬಂದಿದೆ ಸರ್ ಅವರಿಂದ? ಇದು ಇದು ಫಸ್ಟ್ ಟೈಮು ಅಥವಾ ಎಷ್ಟು ಸಾರಿ ಸರ್ ಈ ರೀತಿ ಸ್ಟೂಡೆಂಟ್ ಅವ್ರು ಪ್ರತಿಭಟನೆ ಮಾಡ್ತಾ ಇದ್ದಾರೆ?
ಮಾತಾಡ್ರಿ ಸರ್. ನಾವು ನಿಮ್ ನಿಮ್ ಇದಕ್ಕೆ ಬಂದಿಲ್ಲ, ಮನೆಗೆ ಬಂದಿಲ್ಲ, ಕಚೇರಿಗೆ ಬಂದೀವ್ರಿ.
ಮತ್ತೆ ಸರ್, ಈಗ ನೀವು ಇನ್ನೊಂದು ಮಾತಂತೀರಿ, ವಿದ್ಯಾರ್ಥಿಗಳಿಗೆ ನೀವು ಎಷ್ಟು ಫೀ ಕೊಟ್ಟು ಬಂದು ಎಷ್ಟು ಫೀ ಕೊಟ್ಟು ಬಂದಿ ಅಂತೀರಿ.
ನೌಕರಿ ಐತಿ ನಿಮ್ಮದು.
ಆ ಕೇಳೋ ರೈಟ್ಸ್ ನಿಮ್ಗೆ ಇದೆ ರೀ? ಅವ್ರೇನು ನಿಮ್ಮ ಮನೆಯಿಂದ ಊಟ ಅಂತ ಮಾಡ್ತಾ ಇಲ್ರಿ ಅವರು? ಅವ್ರು ಗೌರ್ಮೆಂಟ್ ಸೆಲೆಕ್ಟ್ ಮಾಡಿದ್ವಿ, ಅವ್ರು ಹಾಸ್ಟೆಲ್ದಾಗ ಗೌರ್ಮೆಂಟ್ ಕೊಟ್ಟೈತಿ, ಅವ್ರು ಅದಾರ ರೀ. ನೀವು ಈಗ ನೀವು ಯಾವ ಅಧಿಕಾರಿ ಮೇಲೆ ಅವ್ರು ಹೇಳ್ತೀರಿ ಎಷ್ಟು ದುಡ್ಡು ಕೊಟ್ಟು ಬಂದಿದ್ದಪ್ಪ ಅಂತೇಳಿ? ಸಾಹೇಬ್ರಿ, ಇಲ್ಲಿ ಬರಕ್ಕೆ ನೀವು ಎಷ್ಟು ದುಡ್ಡು ಕೊಟ್ಟು ಬಂದಿದ್ದೀರಿ?
ಮೌನ. ಅಧಿಕಾರಿಯಾಗಿ ಸರ್, ನೀವೊಂದು ಸಾರ್ವಜನಿಕ ಅಧಿಕಾರಿಯಾಗಿ ಸಮಸ್ಯೆ ಎಲ್ಲ ಸ್ಪಂದಿಸ್ತಿಲ್ಲ, ಯಾವ ರೀತಿ ಸರ್ ಇದು?
ಮಾತಾಡ್ರಿ ಸರ, ನಿಮ್ ಪರವಾಗಿ ವಿದ್ಯಾರ್ಥಿಗಳು ಕೂತಿದ್ದಾರೆ ಹೊರಗೆಲ್ಲ. ಒಂದ ಮಾತಾಡ ಮಾತಾಡ್ರಿ, ಮಾತಾಡಂಗಿರ್ತಾರೆ ಹೇಳ್ರಿ, ಇಲ್ಲಕ ಹೋಗ್ತೀವಿ ಹೊರಗೆ ಪ್ರತಿಭಟನೆ ಮಾಡ್ತೀವಿ ನಾವು.
ಮಾಡ್ರತಮ್ಮ ನೀವು ಹೇಳ್ತಾನೆ ಪ್ರತಿಭಟನೆ ಮಾಡಿ.
ವಿದ್ಯಾರ್ಥಿ ವಿರೋಧಿ ಅಧಿಕಾರಿಗೆ ಹೇಳಿ ಧಿಕ್ಕಾರ.